ತಿರು ಅಲ್ಲೇ ಬಡ ಬಡ ತಿರು, ಕೆಂಪನ ಕಾಯ್ಬೇಕು ಬೇಡವ.
ಕಾದತ್ತದು ಬಡಿ ಸಾಕ್ ಕಟ್ಟ ತಿಂತಾನ ಅದು.
ಏನ್ ಬಡಿತಾರ ಬಾಯಿಲಿ
ಕೈ ನಾನು ಸೋತೋಪ ತಿರ್ ತಿರ್ದು.
ಬಾಯಿಲಿ ಬಡಿ ಬಾ. ಏ ಹುಟ್ಟು ನನ್ನ ಮಗನ, ಎಲ್ಲಿ ಹೊಡಿಲತ್ತಿ ಅದು? ಎಲ್ಲೈತಿ ನೀ ಎಲ್ಲಿ ಹೊಡಿಲತ್ತಿ?
ಅದ್ರ ಮ್ಯಾಗ ಹೊಡಿಬೇಕಣ.
ಇಲ್ಲಿ ಇಲ್ಲಿ ತಲೆ ಮ್ಯಾಗ ಹೊಡಿ ಬಾ ಇಲ್ಲಿ.
ಹೊಡಿಲ
ಏ ಇವನು ಅವನು ಹೊಡಿ ಅಲ್ಲೇ ಅದ್ರ ಮ್ಯಾಗ ಬಿಡು ಬಿಡು ತಾಯಿಲಿ.
ತಗೋ, ನೀನು ಬಡ್ಕೋ ಎಡಿಗಾಡಿಗೆ.
ಅವ ಹೆಂಗ ಅದಾನ ಗೊತ್ತದಲ್ಲಿ ಗುರು ಹಾಕನವ ಬಾಲಪ್ಪ ಗೋತ ಕಟ್ಟವದಾನ, ಅದಕ್ ಗುಂಟ ಹಾಕಿ ಹೋಗ್ಯಾನವ ಇಲ್ಲಿ.
ಹ್ಮ್ ಓತಾ ಕೊಡ್ತಾನೋ ಎಮ್ಮೆ ಕೊಡ್ತಾನೋ
ಬಾ ತಿರ್ಗಸ್ ಬಾ, ಬಂದ್ ನಿತ್ತಪ್ಪ ಇಲ್ಲಿ.
ದೊಡ್ಡ ಕಿಟ್ ಹೋಗರೆ ನಮ್ಗ. ಯಪ್ಪ, ಆ ಮೂಲಿ ಮನಿ ಬಾಲ ಪೆಸ್ಟ್ ಹಾಕಿನ್ ಗೂಟ.
ಆ ತಮ್ಮ ಅವನು ಹದಿನೆಂಟು ಇಪ್ಪತ್ತು ಆಡದಾವ.
ಹ್ಮ್
ಯಾ ಆಡ ತಂದ್ ಯಾ ಗುಂಟ ಕಟ್ತಾನ ಅನ್ನೋದು ಏನ್ ಗ್ಯಾರಂಟಿ? ನಾವ್ ಹಿಂದ್ಕೊಂಡ್ ಬಂದಿದ್ದೇವ್ ಗೊತ್ತ, ನೀ ಸಣ್ಣವಿದ್ದಿ.
ಹ್ಮ್
ಸಣ್ಣವಲ್ಲಕ್ಕೆ ನಿಮ್ಮ ಅವ್ವ ಹಾಟ್ಲಿದ್ದಳು ನಿನ್ನ.
ಹ್ಮ್
ಅವಾಗ ಒಂದ್ ಮರಿ ಕೊಡ್ತಾನ ಅಂದಿದ್ದವ, ಇನ್ನಾದ್ರೂ ಕೊಡ್ಲಾತಾನ ಮರಿ.
ಹ್ಮ್ ಹ್ಮ್ ನೀ ಸತ್ರು ಕೊಡುದಿಲ್ಲ ಅವ್ ನನ್ಗೆ ಗೊತ್ತೈತಿ.
ಬಾ ಬಾ ಕಾಯ್ದಾವ ಬಾ
ಗಣ ಜಿ ಮೊದ್ಲ ಜಿಪ್ಪುನ್ ಅದಾನವ.
ಬಾ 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 ಹೊಡಿ ಬಾ ಪಟ್ನಿ ಬಾ. ತಗೋ ಹಿಡಿ.
ಸಾಕ್ ತೆಗೀನ.
ತಾ ತಾಯಿ ತಾಯಿಲಿ ತಾಯಿಲಿ ಲೆವೆಲ್ ಮಾಡ್ಬೇಕಲ್ಲ ಜರಾ. ಯಾಸಿ ಗಿಸಿ ಆದ್ರೆ ಇವೇ ಗುಂಟ ನಮಗ್ ಬಡದ್ ಹೋಗ್ತಾನವ.
ಹ್ಮ್
ಬರಬರಿ ಯಾವ್ಲೆ
ಬರಬರಿ ಹೇಳ.
ಆಡಿಗೆರೆ ಬಡಿಯಲಕ್ಕ ಅವರೇ ಬಡ್ಕೊಳಲಕ್ಕ. ಬಾ. ಅವ ಹೈದರ್ ಒಂದ್ ಚೂರಿ ಹಾಕಿ ಹೋಗ್ಯಾನ, ಅದೊಂದ್ ತೊಳೆದು ಕೊಡುನತ್ತ.
ಹ್ಮ್ ಬರೇ ಮಂದಿವ ಮಾಡ್ಕೊಡ್ತಿ, ನಮ್ದೊಂದಿಟ್ಟು ಕ್ವಾಟ್ಲಿ ಮಾಡಾಗೈತಿ. ಇದು ಮಾಡಂದ್ರೆ ಅಲ್ಲಿ
ಏ ಹುಚ್ಚ ನನ್ನ ಮಗನ, ಬರೀ ನಮ್ಮವೇ ನಾವು ತಳ್ಕೊತ್ ಕೂತ್ರ ಹೆಂಗ ಉದ್ಯೋಗ ಆಕತೇನ? ಇವೆಲ್ಲ ಮಾಡಿ ಕೊಟ್ಟಿಂದ ನಮ್ಮ ಸಾವಕಾಶ ತಳ್ಕೊತ್ಕೊಂಡ್ರುದು. ಬಿಡ ಬಿಡ ತಡಿಯ ತಡಿ, ಸುಮ್ಮ ಒಟ್ಟು ಇದೆಲ್ಲ ಆಗಿ ಮಾಡ್ಬೇಡ ಗಪ್ಪ. ಬಿಡ್ಲೆ ತಮ್ಮ, ಮನ್ಗಂಡಾಗೈತ್ ನೋಡಿ.
ಸ್ವಲ್ಪ ಮೂಗೇರ್ಸ್ಕೊಂಡ್ ನೋಡ್, ಹರ್ತೈತೆ ನೋಡುನು.
ನಾನು ಇನ್ನು ನೀನ್ ನನಗ್ ಕೊಲ್ಬೇಕತ್ತ ಬೆನ್ನ ಹತ್ತಿ ಹೇಳ ನನಗ ನೀ. ಯಾವ್ರ ಆ ಡಬ್ಬಿ ತಗೊಂಡ್ ಹೋಗು ಊರಾಗ ಇಡ್ಲಿ ತೊಗೊಂಬ ಒಂದ್ ಜರ.
ಬರ್ರಿ ಹೋಗ್ ಹೋಗ್, ನಾವಲ್ಲಪ್ಪ
ಹೋಗಲೇ ಇಪ್ಪತ್ತು ರೂಪಾಯಿ ಒಂದ್ ಡಬ್ಬಿ ಇಡ್ಲಿ ಕೊಡ್ತಾರ ಇಲ್ಲಿ.
ನಾವಲ್ಲೇ ಹೋಗ್, ನೀನ ಬೇಕಾರ ಇಲ್ಲೇ ಕುಂದ್ರಸಿ ಹೋಗು.
ನಿನ್ನವನು
ಹ್ಮ್ ಕುಂತಲ್ಲೇ ಆಡಿಸ್ತಿ ಬರೀ.
ಅದಕ್ಕೆ ನಿಮ್ಮ ಅವ್ಗ ಬಾ ಅನ್ಯ, ನಿನ್ನ ಜೋಡ್ ಮಾಡಿ ಕಳ್ಸ್ಯಾಳ ಆಕಿ.
ಹ್ಮ್ ಹ್ಮ್ ನಾ ಎಲ್ಲಿ ಅಕ್ಕಿಯಲ್ಲಿ ಜೋಡ್ ಮಾಡಿ, ನೀನ ಜೋಡ್ ಮಾಡ್ಕೊಂಡಿ, ನೀನ ಗಂಟ್ ಹಾಕೊಂಡಿ ನಾನು.
ಏ ನಿನ್ನ ಅವ್ನು ಸುಮ್ ಕುಂಡಿರ್ತಿ ಹತ್ತೋಡಿಲಿ ಯಾಕಂದೆ?
ಮತ್ ನಾ ಇದನ್ನ ತಂದು ಹಾಕ್ತೀನಿ, ನನಗೇನಾರ ಅಂದ್ರೆ ಎದ್ದು ಓಡ ಬಿಡ್ತೀನಿ ಮತ್ ನೋಡು.
ಹುಚ್ಚು ನನ್ನ ಮಗನ ಒಬ್ಬನೇ ಏನ್ ಮಾಡ್ಲಿಲ್ಲ, ಶೇಂಗಾ ಇರ್ಲಿ ಏನ ಕೂತ.
ಹರಿತಿದ್ರ ಹರಿ.
ಏ ಅವನು
ನಾ ಯಪ್ಪ ನನಗೆ ಏನ್ರ ಅಂದ್ರೆ ನೋಡು, ಮತ್ತ ಅವು ಫೋನ್ ಹಚ್ಚಿ ಬುತ್ತಿ ತರ್ಬೇಡ ಅಂತ ಹೇಳ್ತೀನಿ. ಸುಮ್ ಕೆಲಸ ಮಾಡ್ತಿ, ಕೆಲಸ ಮಾಡಲಿ, ಬರೀ ಮಂದಿ ಹಿಡಿನೇ ಹೋಗ್ತಾನ.
ರೀ ಹಂಗ್ಯಾಕ್ ಕೂತಿ ಅದು ಗೂಟಕ್ ಬಡ್ದ ಹೆಣಗತ್ಲೆ ತಗೋರಿ ಕೊಡ್ಲಿ.
ಹಂಗ್ಯಾಕ್ ಹೋಗಿತ್ತಿ ಹೋರೆ ಕೊಡ್ಲೇನ?
ಮತ್ ಏನ್ ಮಾಡೋದ್ರ ತಗೊಂಡ್ ಮಂಡ್ ಹಡಿ ಆಗೈತ್, ಕಟ್ಗಿ ಕಡ್ಯಾಕ್ ಬರಾತಿಲ್ರಿ ಅದು.
ಅದಕ್ಕ
ಬಸ್ ಸ್ಟ್ಯಾಂಡ್ ಮ್ಯಾಗ ಕೊಡ್ಲಿ ಬಾಯಿ ತೊಳೆಯರ್ ಬಂದಾರತ್ತ, ಸ್ವಲ್ಪ ಹೋಗಿ ತೊಳಸ್ಕೊಂಬರ್ರಿ.
ನಿಂದೇನ್ ಕಿರಿಕಿರಿಲೇ? ಕುಂತ್ರ ಅದನ್ ಮಾಡು, ನಿಂದ್ರ ಅದನ್ ಮಾಡು, ಮಕ್ಕೊಂಡ್ರು ಎಬ್ಸೋದು ಏನ್ಲೇ? ಒಂದ್ ಜರಾನು ನಿದ್ದಿನೂ ಮಾಡಿಸ್ಕೊಡುದಿಲ್ಲ, ಕುಂದರ್ಸಿ ಕೊಡುದಿಲ್ಲ. ಆತಾಳ ಬಾಯಿ ತೊಳಸ್ಕೊಂಡ್ ಬರ್ದು ಹೌದಲ್ಲ? ತೊಳಸ್ಕೊಂಡ್ ಬರ್ತೀನಿ ಹೇಳ.
ಬರೇ ತೊಳಸ್ಕೊಂಬರೋದ್ ಅಟ್ಟೆ ಇಲ್ಲ, ತೊಳಸ್ಕೊಂಡು ಕೊಡ್ಲಿ ಕಾವ್ ಹಾಕೊಂಬಾದು.
ನೀ ಕಾವಿನ ಸುದ್ದಿ ತೆಗಿಬೇಡ ನಾನು ಎದುರಿಗೆ.
ಯಾಕ
ನಾ ಹಾಕಿದ ಕಾವು ನಿನಗೆ ಇಡ್ಸಂಗಿಲ್ಲ. ಎಲ್ಲಿ ಇಡಿಸ್ತಾರ? ಹಾಕಿದ ಕೊಳ್ಳಿ ಅಯ್ಯ ಹಿಂಗ್ಯಾಕ್ ಲೂಸ್ ಆತು, ಹಿಂಗ್ಯಾಕ್ ತಿರ್ಗಾಕತ್ತದ, ಅದಕ್ಕೆ ನನಗ ಆಗುದಿಲ್ಲ, ನೀನು ನಡಿಲ್ಲ ಅಂತ ಜೋಡಿ.
ಕೊಡ್ಲಿ ಕಾವ್ ಹಾಕಾಕ್ ನಾನು ನಿನ್ ಜೋಡಿ ಬರ್ಲಿ?
ಹಾಕಾಕ ಬರ್ಬೇಡಲೇ, ಅವ್ರು ಹಾಕ್ತಾರ.
ಹಾ,
ಆಟ ನೀನ್ ಮುಂದ್ ನಿಂದ್ರು, ಅವ್ರು ಬಿಗು ಹಾಕ್ತಾರೋ ಸಡ್ಲ ಹಾಕ್ತಾರೋ ಗೊತ್ತಾಗುತ್ತೆ ನಿನಗ.
ಯಾಕ ನಿನ್ ಗೊತ್ತಾಗಲ್ಲ ಏನ್?
ನನಗ್ ಗೊತ್ತಾಗಂಗಿತ್ತಂದ್ರ ಹಿಂಗ್ಯಾಕ ಆಗ್ತಿತ್ತು ನಾನು ಬಾಳೆವು.
ಹಾ ತಗೋ ತಗೋ, ಶಾಣೆ ಅದಿ, ನಿನಗೇನ್ ತಿಳಿತೈತ್? ಬರೇ ತಿನ್ನೋದು ಬೀಳೋದು ಒಂದೇ ಗೊತ್ತ ನಿನಗ. ತಗೋ ಈಗ,
ಹಾ, ನಾನ್ ಕಾವು ಹಾಕಿಸ್ಬೇಕಂತ ಕಾವು
ಈ ತಗೋ ಮಾತ್ ಹೇಳ್ತೇನೆ ಕೂತ್ ಬರೇ.
ಮತ್ತೊಬ್ರ ಕಡೆಯಿಂದನ ಕಾವು ಹಾಕ್ಸೋದಾಗ್ಯದ ನನ್ನ ಹಣೆ ಬರ. ನಾ ಹಾಕಿದ ಕಾವು ಹೆಂಗ್ ಇಳಿಸಿತ್ ನಿನಗ?
ಏನ್ ಒಟ್ಟ ಒಟ್ಟ ಆತೀವ್ ಮಾರಾಯ ನೀ, ತಗೋ ಈಗ.
ನಡಿ ನಡಿ. ಏ ತಗೋ, ಚಂದಾಗಿ ಬಾಯಿ ತೊಳೆದು ಇಡು. ಯಾಕಡೆ ಬಾಯಿ ತೊಳಿಬೇಡ, ಚೂಪ್ ಆಗಂಗ್ ಮಾಡು.
ಕಡ್ರಿ ಹೆಂಗ್ ತೊಳಿತಾರ್ರಿ ಉದ್ಯೋಗಿ ಅದೇ ಅದ್ ನಮ್ದು.
ಹಾ, ಅದಕ್ಕೆ ಹಂಗ ಒಂದ್ ಜರ ಉಪ್ಪು ನೀರು ಕುಡ್ಸು.
ಹ್ಮ್
ಇವ ಯಾರಿವ?
ಆ ನಮ್ಮ ಮಗ ರೀ.
ವಾ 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 ವಾ. ಅಪ್ಪ ಹಿಂಗದನ, ಮಗ ಹಿಂಗದನ.
ಹೆಂಗಿರ್ಬೇಕು ನಿನಗ?
ಆಯ್ತಾಳ, ಚಲೋ ಅದ್ ಹೇಳ. ಯಾವ್ರ ತಮ್ಮ?
ನಮ್ದು ಅಕ್ಕಲ್ಕೋಟ ತಾಲೂಕ್ ರೀ.
ಯಾವ ಸಿಂಗಳಿಗೇನು?
ಹಾ ಅದ್ರ ಬಾಜುಕೆ ರೀ.
ಹಾ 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 ಹಾ. ಈ ಕಡೆ ನಮ್ ಕಡೆ ಬಂದಿರಿ?
ಉದ್ಯೋಗ ಅದ್ರಿ, ಹೊಟ್ಟೆ ಪಾಡಿಗೆ ಬರ್ಬೇಕಲ್ಲ.
ದುಡ್ಯಾಕ ಬಂದಿ, ದುಡ್ಯಾಕ ದುಡ್ಯಾಕ.
ಹೌದಲ್ಲ, ದುಡಿಯಾಕ ಬಂದಿರಿ? ಹಾ, ಆಯ್ತಾಯ್ತು, ಚಲೋ ಬಾಯಿ ತೊಳಿ.
ಹ್ಮ್
ಸುಮ್ ಕುಂಡ್ರಲ್ಲೇ, ದೊಡ್ಡವ್ರು ಬಂದಾಗ ಹಂಗ ಮಾತಾಡ್ಲಕ್ ಹೋಗ್ಬೇಡ.
ನಿನಗೇನ್ ಗೊತ್ತು? ಸುಮ್ ಕುಂದ್ರ, ನೀನು ಗೊತ್ತಿಲ್ಲ ಮಾತಾಡೋದು.
ಓ ಇವ್ ನವ್ನ
ಬರೇ ಪುಕ್ಸೆಟ್ಟಿ ದುಡಿಯವ್ ನೀ, ನಿನಗೇನ್ ಗೊತ್ತು? ನೋಡವ ಹೆಂಗದಾನ.
ರೀ ಬಿಡು ಸಾಕ.
ಚೂಪ್ ಮಾಡು ಚೂಪ್ ಮಾಡು, ಗಿಡ ಕಡಿದೈತೆ.
ಒಂದ್ ಜರ ಹಿಗ್ಗಸ್ಲೇನ್ರಿ?
ಆ ಮೊದಲ ಹಿಗ್ಗಿದ್ದೆ ಐತೆ ಅದು, ಮತ್ತೆ ಹತ್ತಿ ಮಾಡ್ತಾರೆ ಎಲ್ಲಾರು.
ಹಿಗ್ಗಿಸಿ ಅಗಲ್ ಮಾಡ್ಲಿ ಮುಂದ.
ನೀ ಯಾವ ಲೇವ,
ಎದ್ಯಾಗ ಒಂದ್ ಜರ ಪಿಂಡ್ ಆಗ್ಯದ, ಬಡದ್ ಹಿಗ್ಗಿಸಿ ಅಗಲ್ ಮಾಡ್ಲಿ ಏನಂದೆ.
ನೀ ಪಿಂಡ್ ಇದ್ದದ್ದು ಯಾವ್ದನು ಏನು ಮಾಡಕ್ ಹೋಗ್ಬೇಡ, ಇದ್ದಂಗನ ಬಾಯಿ ತೊಳಿ ಆಟ.
ಅಂದ್ರ ಇದು ಕೊಡ್ಲಿದು ಇದೇನು ಸೇರ್ತೈತ್ಲ, ಇದನ್ನು ಒಂದ್ ಸ್ವಲ್ಪ ಹತ್ತಿ ಆಗ್ಯದ.
ನೀ ಅದಕ್ಕ ಬಂದಿ ಏನು ಮಹಾರಾಷ್ಟ್ರ ಬಿಟ್ಟು ಕರ್ನಾಟಕ ಹತ್ತಿದ್ದನ್ನ ಹಗಲು ಮಾಡಕ್ ಇವ ಯಾವ ಲೇವ?
ನಮಗ್ ಸರಿ ನಮಗ್ ಸರಿ ಕಾಣ್ಲಿಲ್ಲ ಅಂದ್ರ ಅಗಲು ಮಾಡಿ ಹಿಗ್ಗಿಸಿ ಚಂದ ಮಾಡಿ ಕೊಡ್ತೇವು.
ಏನ್ ಬೇಡ, ಇದ್ದಕ್ಕಿದ್ದಂಗ ಮಾಡು. ನಮ್ಮ ಮೊದಲ ಹಗಲ ಅಂದ್ರೆ ಆಗಿ ಬರುದಿಲ್ಲ.
ಇದಕ್ಕಿದ್ದಂಗ ಮಾಡಂದ್ರ ಅಲ್ಲೇ ಮನೆ ಮಾಡ್ಕೋಬೇಕಾಗಿತ್ತು, ಇಲ್ಲೇ ಕರ್ಕೊಂಬಂದ್ರಿ.
ಮತ್ ನೀ ಅದಕ್ ಬಂದಿದಿಲ್ಲಿ?
ಏ ನೀನ್ ಅವನು ಬಾಯಿ ಹಾಕ್ಬೇಡ ಒಲೆ ನೀ.
ಮಾಡಕ್ ನೋಡು ಮತ್ತೆ
ಇದು ನಿಂದ ಬೀಜ?
ಹಾ
ಹ್ಮ್.
ಏ ನನಗೆ ಯಾಕ ಸಂಶಯ ಬರಾಕತ್ತದ ಬಿಡು.
ಯಾಕ್ರಿ?
ಇವನ ಹಡಿಕ್ಕಿಂತ ಮುಂಚೆ ನೀ ಏನಾರ ಎರಡು ವರ್ಷ ಇವ್ರ ಅವ್ವನ್ ಬಿಟ್ಕೊಟ್ಟು ಗೋವಾಕ್ ಹೋಗಿದ್ದೇನು?
ಏ ಎಲ್ಲಿ ಹೋಕ್ಕಿರಿ ಗೋವಾಕ? ಇವ್ರ ಅವ್ನು ಬಿಟ್ಟು ಒಂದ್ ತಾಸ ಆಗಲಂಗಿಲ್ಲ.
ಹೌದಾ?
ಹಾ ಮತ್ತ
ಯಾಕಂದ್ರ ಇದು ನಿಂದ ಕಣ್ಣಂಗ್ ಕಾಣುದಿಲ್ಲ, ಅದಕ್ಕ ಅಂದೆ.
ಜರ ಚಲೋತ್ಲೆ ತೊಳದ್ ಕೊಡ್ರಿ. ಕೊಡ್ಲಿಕ್ಕ ಆಯ್ತಂದ್ರ ಸ್ವಲ್ಪ ಹಾಯ್ ಕೊಡ್ರಿ ಹಂಗೆ ಅದಕ್ಕ.
ಓ ನಾವ್ ಹಾಕುದ್ರಾಗ ಫೇಮಸ್ ರೀ ನಾ.
ಅಯ್ ನಿಂಗೇನ್ ಕಾ ಹಾಕಾಕ್ ಬರ್ತತಿ? ಮೊದಲು ಕೆತ್ತಾಕ್ ಬರ್ದಲ್ ಬಡಗಿ. ಸುಮ್ ಕುಂದ್ರ, ಸಂಜೆ ಮುಂದೆ ಅವ್ರ ಮನಿಗೆ ಹೋಗಿ ಹಾಕ್ ಬರ್ತೀನಿ ಕಾವು.
ಏ ನಿನ್ನ ಅವನ ನೀನ ನನಗ್ ಹಡ್ದೆ, ನಾನ್ ನಿನಗ್ ಹಡ್ದೇನಿ ಒಲೆ.
ಇದೇನ್ರಿ
ನನಗ್ ಕಾವ್ ಹಾಯ್ಸ್ಲಾಕ್ ಬರಲ್ಲ ಮಗ ನಾವ್ ಇದು.
ಅಟ್ಟ?
ಏ ನೀವಿಬ್ರು ನಮ್ ಮನಿಗ್ ಬಂದು ಕಾವು ಹಾಕೋದು ಬೇಡ, ನಮ್ಮದು ನಾವ ಹಾಕೊಂತೀವಿ. ಇವ್ರೇನದೇ ಇವ್ರು, ನೀನು ಅದನ್ನ ಬಡಿತೀಯಲ್ಲ ಅಲ್ಲೇ ಹೋಗಿ ಹೋಗಿ ಇಂಥವ್ರ ಜೋಡಿ ಸುಮ್ಮನೆ ಅದಿಟ್ಟು ಬಾಯಿ ತೊಳಸ್ಕೊಡ್ಲಿ.
ಏ ಮಾರಾಯ, ನೀ ಗಪ್ ಕುಂದರ್, ನಿನಗ ಕಾವ್ ಹಾಕಾಕ್ ಬರಲ್ಲ. ನೀ ಹಾಕಿದ ಕಾವ ಲೂಸ್ ಆಗಿ ತಿರ್ಗಾಕತ್ತಾವ್. ಅವ್ರು ನೋಡಾಕ್ ಚಂದ್ ಕಾಣತಾರ, ಚಲೋತ್ಲೆ ಹಾಕ್ತಾರ ಕಾಣಸ್ತದ ಕಾವ್. ಹಾಕ್ಲಿ ಬಿಡು ಅವ್ರ.
ಇವನು ಅವನು ಈಕಿ ಯಾವಾಕಿಲ್ಲ ಈಕಿ. ಏ ಮಳ್ಳ ಹೆಂಗ್ಸ, ನಿನ್ನ ಅವನು ಗಂಡನ ಬಿಟ್ಟು ಈ ನನ್ನ ಮಗನ ಕಡೆಯಿಂದ ಕಾವು ಹಾಕ್ಸೋದು ಹಾಕೊಡ್ಲಿಕ್ಕೆ? ಲೇ ಕಾಯಂ ಹಾಕಿದವ್ ನಾನ, ಎಷ್ಟು ಕಾವು ಹಾಕಿಲ್ಲ, ಎಷ್ಟು ಕಾವು ಮುರಿದ್ರು ಬಿಟ್ಟಿಲ್ಲ ನಾನು. ಯಾವಳೆ ಇವಳು?
ಅದು ಬಾಳ ದಿವಸದಿಂದ ಅದನ್ರಿ ಕಾವ.
ಅಯ್ಯ, ನಾ ಹೊಸ್ದಾಗ್ ಬಂದಾಗ ಹಾಕಿದ ಕಾವ್ರಿ ಅದು.
ಓ ಹೋ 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 ಅದು ಬಾಳ ದಿವ್ಸಿನ ಕಾವ್ ಇದ್ದಂಗ ಕಾಣ್ತೈತಿ ಹೇಳ್ರಿ. ಬಾಳ ದಿವ್ಸಿಂದ ಇತ್ತಂದ್ರ ಇಲ್ಲಿ ಏನಾಗ್ತದ, ಮುಂದ ತುದಿ ಸಣ್ಣಾಗಿ ತಿರುಗಲಾಕ್ ಚಾಲು ಮಾಡ್ತದ್ರಿ. ಅದು ಬಿಗಿ ಕುಂದ್ರಂಗಿಲ್ಲ. ಒಂದ್ ಕೆಲ್ಸ ಮಾಡ್ರಿ, ಇದು ಕೊಡ್ಲಿ ಇನ್ನೊಂದ್ ಜರ ತಿಕ್ಕೊಂಡ ಇದು ಕರ್ನ ಹಚ್ಬೇಕು.
ಹಾ ರೀ
ಹಚ್ಚಿ ಉಪ್ಪಿನ ನೀರ್ ಕುಡಿಸ್ಕೊಂಡ ಬರ್ತನ್ರಿ ಆ ಕಡೆ.
ಹಾ ರೀ.
ಬಂದ ನಿಮ್ಮನ್ನ ಮುಂದೆ ಕುಂದ್ರಿಸಿ ನಿಮ್ ಮುಂದೆ ಕೆತ್ತಿ ಕಾವ್ ಹಾಕಿ ಬಿಡ್ತೇನೆ.
ಅಯ್ಯೋ ನೋಡು ನೀನ, ಇಂಥವ್ ಎಲ್ಲಾರ ಸಿಗ್ತಾನೆ ನಮಗ? ಮುಂದ್ ಕುಂದರ್ಸಿ ಕಾವ್ ಹಾಕಿ ಕೊಡ್ತೀನಲ್ಲ ತಾನ. ನೀ ಒಂದ್ ದಿನಾರ ಹಾಕ್ಯ ನಂಗ್ ಕಾವ್?
ಏ ಇವನು ಅವನು ಈಕಿ ಯಾವಾಗಿಲ್ಲ ಈಕಿ, ಮತ್ತೊಬ್ರ ಕಡೆಯಿಂದ ಕಾವು ಹಾಕಿಸ್ಕೊಳಕ್ ನಿಂತಾಳ. ಏನಾಗ್ಯದ ನಿನಗ?
ಏ ಯಾರು ಗುದ್ದಾಡೋದ್ ಬೇಡ. ಏ ಬಾಯಿ, ಬೇಕಾದಷ್ಟು ತ್ರಾಸ ಆಗ್ಲಿ, ನಾ ಬಂದ್ ಕಾವ್ ಹಾಕ್ ಕೊಡ್ತೀನಿ ನಾಳೆ.
ಎಲ್ಲಾ ಬೆರಿಕಿ ನನ್ನ ಮಗನ ಲೇ. ಈ ಟದಿ ಜಲ್ಲಿ ಕುರ್ಪಿ ಇಳ್ಯಾಕ ಬರಂಗಿಲ್ಲ. ನನ್ನ ಮನಿಗ್ ಬಂದು ನನ್ನ ನನ್ನ ಹೆಂಡತಿಗೆ ಹೇಳ್ತಿದಿ ಕಾವು ಹಾಕ್ತೀನಿ ಅಂತೇಳಿ. ತಿಂಡಿ ಎಲ್ಲೇ ನಿಂದು?
ಇಲ್ಲ, ಇದನ್ನ ಮಾಡ್ತೀರಿ ಏನು ಊರು ಅಡ್ಡಾಡಿ?
ಏ ಮುದ್ಕ, ತಿಂಡಿ ಪಂಡಿ ಮಾತಾಡಕ್ ಹೋಗ್ಬೇಡ. ನಿನ್ಗ ಅಷ್ಟು ತಿಂಡಿ ಇದ್ರೆ ನಿನ್ ಕಾವು ತಗೊಂಡ್ ನಿಮ್ ಮನ್ಯಾಗ ಹಾಕು. ನಮ್ ದಂದಾನ ಅದ ನೋಡು, ಹಾಕೋರ ನಾವು ಸುಮ್ಮ ಹಾಕಿಸ್ಕೋರಿ.
ಸುಮ್ಮ ಹೋಲೆ
ಹೇ, ನಿನ್ ಬುದ್ಧರ ಐತಿಲ್ಲ?
ಹಾಕಲ್ಲ ನಿಮ್ದು
ನೋಡ್ ಮತ್ತೆ ತಿಂಡಿ ಅಂತಾನೆ.
ಹಿರಿಯರ್ದಾರ ಒಲೆ ಸುಮ್ಕೊಂಡ್ರಾಗ.
ಆ ಹಿರಿಯರಿದ್ರ ಅವ್ನ್ ಪಾಡಿಗಿದ್ದಾರ, ಸುಮ್ ಕುಂದ್ರಿ ನೀ. ನಿನ್ಗೇನ್ ಗೊತ್ತು?
ಏ ನಾವಿಲ್ಲಿ ಬಂದದ್ದು ತಪ್ಪಾತ ಏನು ಕೊಡ್ಲಿಕ್ಕೆ ಬಾಯಿ ತೊಳ್ಸಾಕ?
ನೀ ಏನೋ ಮಾರ, ಎಲ್ಲಾ ಕಡೆ ಬರೇ ಜಗಳ ಜಗಳಲ್ಲ ನಿಂದ.
ನಂದು ಎಲ್ಲಿ ಜಗಳ ಅವರ ಮಾತಾಡ್ತಾರ.
ಆ ಸೀದಾ ಕಾವ್ ಹಾಕಾಕಲ್ಲಿ ಬಿಡು.
ನಾವು
ಏ ಎಲ್ಲಿ ಕಾವು ಮತ್ತ ನಮ್ಮನ್ನ ಕೆರಳಿ ಹೊಡಿಸಿ ಸುಮ್ಕೊಂಡ್ರು.
ಏ ಅದು ಚೂಪ್ ಮಾಡಿಕೊಡು, ಬೈತೀವಿ.
ಒಯ್ರಿ.
ಒಂದ್ ಜರ ಆರ್ನ ಹಚ್ಚಿ ತಿಕ್ಕ ತಿಂತಾಡ್ರಿ.
ಅವನಿಗೆ ಹೇಳು, ಚಂದಾಗಿ ಹೇಳು, ಮಾತಾಡ್ಬೇಡ ಅಂತ ಹೇಳು. ಮಾತಿಗೊಮ್ಮೆ ನಡ್ಬರ್ಕ ನಾ ಮತ್ ಕಲ್ಗಿಲ್ ತಗೊಂಡು ಹೆಟ್ಟಿ ಹೋಗ್ಬಿಡವನ.
ಒಲೆ
ನಾ ಸುಡಿ ಇದ್ಯಾಗ ದುಗಿಸ್ ಕಚ್ಚ ಪಚ್ಚ ತುಳಿದ್ ಬಿಡ್ತೀನಿ.
ಆತ ನಿಮ್ಮವ್ರು ನಮ್ಮ ಊರಿಗೆ ಬಂದು ಏನಿಲ್ಲ ಏ
ಏನ?
ಏ ಹೋಲ್ ಬಿಡ್ರಿ, ಸಣ್ಣ ಹುಡುಗರು ಕೂಡ ನೀವೇ ಕೂತಾಡ್ಲತ್ತೀರಿ.
ಸಣ್ಣವ
ಆಮೇಲೆ ಕಾವು ಕೊಡ್ಲಿಕ್ಕೆ ಹಾಕ್ತೀನಿ ಅಂದ, ಕಾವು ತಂದ್ ನಿಮಗ್ ಹಾಕ್ತೀನಿ ಅಂದ ಏನವ.
ಹಾ ಮತ್ತ
ಯಾಕ ಅವನಿಗೆ ಎತ್ತರ ಎತ್ತಿದ್ದಾನ ಅದು ಕಾವು.
ಮತ್ ಸುಮ್ ಕುಂದ್ರಿ, ಹುಡುಗನ್ ಕಾವು ಹಾಕ್ಲಾಕ್ ಬರ್ತೈತೆ, ಚಾನಿಗೆ ಕುರ್ಪಿ ಹಿಡಿ ಹಾಕ್ಲಾಕ್ ಬರ್ತದ ನಮಗ.
ಏ ನೀ ಚಂದಾಗಿ ಹೇಳು ಅವನಿಗೆ, ಮಾತಾಡ್ಬೇಡ ಅಂತ ಹೇಳು.
ಏ ನಿನ್ ಅವನು ನಿನ್ ನಿನ್ ತಿಕ್ಕಲೇನ ಅವ್ರನ್ನ ಹಚ್ಚಿ
ನನ್ಗ ಮತ್ತೆ ಅವ್ರಿಗೆ ಹೇಳು.
ಅವ್ರ ಊರಾಗದೀವ್ಲೇ ನಾವು ಬಡದ್ರ ಹಾಕಾಕೊಂಡ
ಇದ್ರ ಇದ್ದವು. ಹ್ಮ್
ಸುಮ್ ಕುಂಡ್ರ ಜರ.
ಹ್ಮ್ ಸುಮ್ ಕುಂದ್ರು, ಸುಮ್ ಕುಂದ್ರ ಬಾಳ ಆಗುದಿಲ್ಲ, ತಲೆಗಿಟ್ಕೋ.
ಏನ್ ಜಗಳ ಆಡ್ಬೇಕತ್ತೆ ಅವ್ರ ಕೂಡ ಈಗ?
ಜಗಳ ಆಡುದಿಲ್ಲ ಮರೆ, ದುಡ್ದಾಗ ಆಡ್ ತುಂಬ ನಮ್ದೆ.
ಮತ್ತ ಸುಮ್ಮ ದುಡಿಯೋ ನೀನ್ ಅವ್ನು ಅವ್ರ ಕೂಡ ಯಾಕೆ ದುಡಿಲತ್ತಿ?
ಸುಮ್ಮನೆ ನೋಡ, ತಿಂಡಿ ಗಿಂಡಿ ಮಾತಾಡ್ತಾನ.
ಇಲ್ಲ ಮುದುಕೈತಿ ತಿಳಿಯಂಗಿಲ್ಲ, ಸುಮ್ ಕುಂಡ್ರ ಅವಾಗ
ಹ್ಮ್ ಮುದುಕೈತಿ.
ಏ ಯಾವ ಲೇವ ನಾನು ಏನ್ ಏನ್ ತಿಳ್ಕೊಂಡಾಳ? ಮುದುಕ ಮುದುಕ ಅಂದ್ರೆ ನೋವು ಬಾಳ ಹಾಳು ಮಾಡಿ ಸುಮಾರು ಇರ್ಲಿ. ಏ ಎಲ್ಲಿ ನಡಿ, ಏ ತೊಂಬ
ತಗೊಂಡ್ ಹೋಗ ಕಡೆ ಹೋಗ.
ಈ ಅಪ್ಪ, ಈ ಅಪ್ಪ ಅಕ್ಕಿ ಅವ್ನ ಏನ್ ತಿತ್ತು
ರೀ
ನೀ ಏನ್ ತಿಳ್ಕೊಂಡಿದ್ದಿ?
ಅಕ್ಕಿ ಮಗ ಅವನ ಮಗಳಂದ್ ನೋಡಿನ
ಓ ಇವನು
ಹೆಂಗ ನೋಡ
ರೀ ಅವ್ರ ಏನೋ ಅಲ್ಲಾತಾರ
ಪಕ್ಕ ಈ ಊರಾಗ ಮೆಟ್ಲಿ ಹೊಡೆದೇ ಊರ್ ಬಿಡಿಸ್ಬೇಕ್ ಕಾಣ್ತಿ ನಮಗ.
ಅಲ್ಲ, ಅವ್ರ ಹೆಂಗ್ ಕಾಂತಾರ ನೋಡು ಮರೆ, ಮತ್ತ ಅವ್ನ ಏನ್ ತಿಂತು.
ನಿನ್ನು
ಈಕಿ ನೋಡ ಕೆಟ್ಟ ಗೀಚದಳ ಅವ್ನು ನೋಡ.
ಸರಿ ನೀನು.
ಏ ನಾವ್ ತಂದೆ ಮಗ ಏನೇ ಮಾತಾಡ್ತೀವಿ, ನಾವೇನ್ ಮಾಡ್ತೀವಿ? ಸುಮ್ಮನೆ ಹತ್ರ
ಏ ನಿನ್ನ ಊರ ಬಿಡಿಸ್ತೀನ, ತಗೋ ಕೊಡ್ಲಿ. ನಿಮ್ಮ ನೀವು ಈ ನಮನಿ ಈ ನಮನಿ ಮಾಡ್ತೀರಿ ಅಂತಂದ್ರೆ ನಿಮ್ಮನ್ನು ಊರು ಊರು ಬಿಡಿಸ್ತೀನಿ.
ಏ ಆಯ್ತು ಹೋರಿ ಹೋರಿ.
ನಾನು ಏನ್ ತಿಳಿದಿರಿ ನೀವು? ಆ ಏನೋ ಇರ್ಲಿ ಅಂತ ಹೇಳಿ ಸುಮ್ಮನೆ ಮಾತಾಡ್ಬೇಡ.
ರೀ. ಮು ಮುದಕತ್ರಿ ಅವ ನಿಮಗ.
ಏನಾರ ಅನ್ಲಿ ಸುಮ್ಮಿರು ನೀ. ಈಗ ನೆನಪಾಗ್ಯದ ನಿನಗೆ? ಇಟ್ಟೋತನ ಏನೇನ್ ಮಾತಾಡಿದ್ರು ಈಗ ನೆನಪಾತು. ಬಿಡ್ಲ ನಿನಗೂ? ಕಾವು ಹಾಕಿಸ್ಕೊಂತಾಳಂತ ಕಾವು ಕೊಡ್ಲಿಗೆ. ನಡಿ
ಏ ಹೋರಿ ಹೋರಿ. ಏ ನಿಮ್ದೊಂದು ಕೊಡ್ಲಿ ಹೋದ್ರೆ ನಾವೇ ಉಪಾಸ ಬೀಳ್ತೇವ ಹೋರಿ.
ನೋಡ್ರ ತಗ.
ಏ ನೀನ್ ನೋವು ನೀ ಮಾತಾಡ್ಬೇಡ ಹೋ, ನೀನ್ ನೋವು ನಿಂದಿದ್ದೆ ಅದ ಹಾಳಾಲತ್ತದ.
ಹಾ ಮತ್ತೆ ನೀ ನೋಡಿ ಹಂಗದಿ, ನೀ ಮಾತಾಡ್ತಿಯಲ್ಲ ದೊಡ್ಡ ದೊಡ್ಡ.
ಏನಂದಿನಿ ಬರೇ ಕಾವ್ ಹೊಟ್ಟೆ ಹಾಯಿಸ್ಲಕ್ ಹೋಗ್ತೀನಿ ಅಂದಿನಿ.
ಹ್ಮ್ ಮತ್ ನಾನು ಹಾಸಕ್ ಹೋಗ್ತೀನಿ ಅಂತ ಹೇಳಿ ಇಬ್ರು ಜಗಳ ಬೇಡ.
ಇಬ್ರು ಗುದ್ದಾಡಿ ಬಾ ತಂದಿ ಮಗ.
ಹ್ಮ್
ನೋಡಿ ಅವನು ಅವನು ಊರಾಗ ಸಾವ್ಕಾರ ಮತ್ ನೀವ.
ಹ್ಮ್ ಮುದಡಿ ಹಂಗದ ನೋಡು, ಮುದಡಿ.
ಹಾ ಓಡಿಸ್ಕೊಂಡ್ ಬಂದಾನೆ ನೋಡು ಅವ.
ಹಾ
ಓಡಿಸ್ಕೊಂಡ್ ಬಂದಿರ್ಬೇಕಿನವ ಮುದುಕ.
ಯಾರ ಅವಂಗ ಹೊಡಕ್ ಬರ್ತಾ ಆಕಿನ ಹೊಡ್ಸ್ಕೊಂಡ್ ಬಂದಿರ್ಬೇಕು.
ನೀವೊಂದ್ ಕೆಲಸ ಮಾಡು, ಏ ನಿನ್ನ ಅವ್ನು ಒಯ್ದ ನಿನಗ ಇನ್ನೊಂದ್ ಅವು ಬೇಕಂದಿದ್ಲೆ ನೀ.
ಹ್ಮ್
ಇವತ್ತ ಇಡ್ಲಿ ತರಕ ಅವ್ರ ಮನಿ ಕಡೆ ಹೋಗ ಡಬ್ಬಿ ತೊಂದ ಅವ್ರ ವಾತಾವರಣ ನೋಡ್ಕೊಂಡ್ ಬಾ.
ಈಕಿ ಹ್ಮ್
ಇದೇನ್ ಕಿತ್ಕೊಂಡ್ ಹೋಕ್ಕಿವಲ್ಲ ಆಕಿನ ಹಾಕೊಂಡ್ ಹೋಗೋಣ ಟಮ್ ಟಮ್ದಾಗ.
ಯಾರ್ಲೆ ಮೆಟ್ಲೆ ಹೊಡ್ಸ್ಬೇಕಂತ ಮಾಡಿ
ಅವ್ನು ಹೇಳಿ ಹೋಕ್ಕೇನು ಊರಾಗ?
ಅವ ದಡಿ ಹೆಂಗದ ನೋಡಿ ಇಲ್ಲ.
ಅವೇನ್ ಬೆನ್ನ ಹತ್ತಾನಲ್ಲೇ ನಮಗ?
ನಿದ್ದೆಗಳಿಗೆ ಯಾಕೆ ಎತ್ಕೊಂಡ್ ಹೋಗ್ಬಿಡು ಅವ್ನ ನಿದ್ದೆಗಳಿಗೆ ಯಾಕೆ ಇಕ್ಕಿ ಹೊತ್ಕೊಂಡ್ ಹೋಗ್ಬಿಡು.
ಹ್ಮ್, ಆಕಿನ ಹೊತ್ಕೊಂಡ್ ಹೋಗ್ಬಿಡು.
ಹ್ಮ್ ಹ್ಮ್
ನೀವತ್ತು ಇಡ್ಲಿ ತರಕ ಹೋಕ್ಕಿಲ್ಲಿ ಆ ಕಡೆ ಅವ್ರ ಓಣ್ಯಾಗೆ ಹೋಗು.
ಹ್ಮ್
ಈ ಮಕ್ಕಳದ ಇವು ಹುಡುಗ ಗೊತ್ತಾಕತಿ ಇಬ್ಬರದು, ಹೌದಿಲ್ಲ?
ಹ್ಮ್ ಹ್ಮ್ ಯಪ್ಪ, ಆಯ್ತು ಅವನ್ನೆಲ್ಲ ನಿದ್ದೆಗಳಿಗೆ ಯಾಕೆ ಅಕ್ಕಿನೆಲ್ಲ ಒಯ್ತೀವಿ ಮತ್ತ? ಅಕ್ಕಿ ನನಗ ನಿನಗ
ಏ ನಿನ್ನ ಅವನು ಹಂಗ ಮಾತಾಡ್ಬೇಡ ಮಗನ ಒಯ್ದ.
ಯಾಕ
ಆಕಿ ನಿಮ್ಗ ಸಿಗವಿದ್ದಂಗ್ಲೆ.
ಸಿಗೋ ಇದ್ದಂಗ ಮತ್ತ ಇಕ್ಕಿ ಸಿಗೋ ಆದ್ರ ಮನೆ ನಾವ.
ಆಕೆ ಅಲ್ಲೇ ಇರ್ಲಿ.
ಹ್ಮ್
ಈಕಿನ ಊರ್ ಊರ್ ತೊಂದ್ ತಿರ್ಗಾಡೋನು ನಿನಗ ಹತ್ತೋಡಿಲೆ ಹೊಡೆದ್ರೆ ತಪ್ತದಲ್ಲ. ಸುಮ್ ಬರೇ ಕೂತ್ ತಿರ್ಗ್ಸಾಕತಿ.
ಹ್ಮ್ ಹ್ಮ್ ಒಟ್ಟರ್ನು ಗುತ್ತಿಗೆ ಹಿಡ್ಕೊಂತ ಹೋಗ್ನಿ, ನಾ ಹೆಂಗ ಹೊಯ್ಕೊಂತ ಹೋಗ್ತೀನಿ.
ಹಾ, ನಿನ್ನ ನೀ ನೀನು ವಯಸ್ಸಿಗೆ ಬಂದಿಂದ ಮಾಡ್ತೀನಿ ಮಗನ, ನಿನ್ನೇನ್ ಹಂಗೆ ಬಿಡ್ತೀನಿ ನೀನು?
ಹ್ಮ್ ಬರೀ ಇದನ್ನ ಹೇಳತ್ತಿ ಬಿಡು.
ತಿರ್ಗಸ್ ತಿರ್ಗಸ್ ಶಾನೆ ಅದಿ. ಅವನ ಮಗ ನನಗ ನಿನಗ ಆತ ನೋಡು.
ಮೊನ್ನೆ ಊರಾಗ ಹಿಂಗ ಹೇಳಿದಿ.
ಬಿಡು ಬಾ ಬಡಿ ಬಾ ಇನ್ನ. ಹಾ ಬಿಡು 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 ತಾಯಿಲೆ.
ತಗೋ ಬಡ್ಕೋ ತಲಿಗೆ.
ಅವನು ಇದು ಏನ್ ಗಂಟು ಬಿದ್ದು. ಸರಿ, ಇವು ನಾಲ್ಕು ಇಡ್ಲಿ ತಂದಿಲ್ಲ ಮುಂಜಾನೆ ಕುರಿ ಇದ್ದು ನೋಡು, ಬಾಲಪ್ಪನ ಹುಡುಗಿದ್ನ ಅವ್ರ ಮನ್ಯಾಗ ಊಟ ಕೊಟ್ಟು ರೊಕ್ಕ ಇಸ್ಕೊಂಬ ಇವು.
ಹಾ ಅವ್ರ ಬರ್ತಾರ ಬೇಕಾದ್ರ ನಾವಲ್ಲಪ್ಪ.
ಅವನು ಎಲ್ಲದಕ್ಕೂ ಎದರ ಮಾತಾಡ್ತೀಯಲ್ಲ ಲೇ ಇವ್ನು ಅವನು ಐದು.
ಬಡ್ಕೊಂಡೆ ನನಗ ನಿನ್ನ ಅವನು ಕಾವು ಹಾಕ್ಸೋದು ಬೇಡ, ನಾ ಇಲ್ಲಿ ಹಾಕ್ತೀನಿ ಹಾಕ್ತೀನಿ ಅಂದ್ರು ಅಯ್ಯಯ್ಯಯ್ಯ ಅವ್ರ ಚಂದ ಹಾಕ್ತಾರ, ನಾ ಹಾಕಿದ್ದು ಇಳಿಸೋದಿಲ್ಲ ಅಂತ ಗೊತ್ತಾಯ್ತು ನನಗ. ಹ್ಮ್ ಹೋಗು ಅಲ್ಲೇ ಹಾಕಿಸ್ಕೊಂಬ ನೋಡು, ಹಂಗ ತಂದಿಲ್ಲ ನೋಡು.
ಗಪ್ಪ ನೀನ ಎಷ್ಟ್ ಚಂದ ಕಾವ್ ಹಾಕಿ ಕೊಡ್ತೀರ ಅವ್ರ, ನೀನೇ ಎಲ್ಲಾ ಜಗಳ ಮಾಡಿ ಹದಗೆಡಿಸ್ಬಿಟ್ಟಿ.
ಏನು ಅಲ್ಲೇ ಅವ್ರು ಕಾವ್ ಹಾಕಾರ, ಅವ್ರು ತಂದಿ ಮಗ ಹೆಂಗ್ ಗುದ್ದಾಡ್ತಾರ ನೋಡಿ. ಏನು ನಾ ಹಾಕ್ತೀನಿ ನಾ ಹಾಕ್ತೀನಿ, ಅವ ಇಟಾದವರ ಕಾವ್ ಹಾಕಕ್ ತಯಾರಾಗ್ಯಾನ ನೋಡು. ಹೆಂಗಿರ್ಬೇಕು ಅವನು ಅವನು ಪಿಂಡ್ರಿ ಮಗ. ಆ ನನಗ ಗಾಬರಿ ಆಗಿಲ್ಲ. ಅವ್ರು ನನಗನ್ಸು ಮಟ್ಟಿಗೆ ಕೊಡ್ಲಿ ಬಾಯಿ ತೊಳಸಕ್ ಬಂದಿಲ್ಲ ಅವ್ರು. ಮನಿ ಮನಿ ಅಡ್ಡಾಡಿ ಕಾವ್ ಹಾಕಾಕ ಬಂದಾರ ಕಾಣತ್ತ. ಅವ್ರ ಅವನ ಅಲ್ಲೇ ಗಾಜು ಕೊಡ್ತಿದ್ಯಾ, ಸುಮ್ ಬಿಟ್ಟಿನಿ. ಬಾ ಬಾ. ಅವನು ಎಲ್ಲಿ ಕೇಳ್ತಾಳ ನನ್ನ ಮಾತು. ತಗೋ ಐದು ಮನೆಗಡು, ನಾಳೆ ಬಂದು ಕಾವು ಹಾಕ್ತೇನಿ.
ನೀ ಯಾವಾಗ ಕಾವ್ ಹಾಕ್ತೀರ ಅವಾಗೆ ಊಟ ರೀ, ಇಲ್ಕಂದ್ರ ಉಪಾಸ ಮನ್ಕೊಳೋದು.
ಹಾ ಉಪವಾಸ ಅಂತ ಉಪವಾಸ. ನಾವು ಹೆಂಡ್ರಿಗೆ ಸಡ್ಲು ಬಿಡ್ಬಾರ್ದು, ನಾವು ಸಡ್ಲು ಬಿಟ್ರೆ ಹಿಂಗಾಗತ್ತೆ. ಅವ ನೋಡು, ಅವ ಬಾ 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 ಬಾಯಿ ತೊಳಸೋಕ ಆದವ ಏಟುದ್ ಮಾತಾಡಿದ.
ಇಡ್ಲಿ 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 ಅಕ್ಕ ಇಡ್ಲಿ ಅದಾವ್ರಿ.
ಅದಾತಮ್ಮ ಹೆಂಗ್ ಡಬ್ಬಿ?
ಇಪ್ಪತ್ತು ರೂಪಾಯಿ ಕೊಂಡ್ ಡಬ್ರಿ.
ಮಾನ್ಯ ಮೂವತ್ತು ಒಯ್ದಾನಪ್ಪ.
ಏ ಹೋಗ್ರಿ ಹಂಗ ಮೂವತ್ತು ರೂಪಾಯಿ ರೀ.
ಹ್ಮ್.
ಬ್ಯಾಡಾಡ್ರಿ.
ಮೂವತ್ತು ರೂಪಾಯಿ ಕೊಂಟೆ ಒಯ್ದಾನ ಒಯ್.
ಏ ಬ್ಯಾಡಾಡ್ರಿ, ಇಪ್ಪತ್ತು ರೂಪಾಯಿ ಆದ್ರ ಕೊಡ್ತೀನಿ.
ಮೂವತ್ತಾದ್ರ ಒಯ್.
ಹಾ ಆತಾಡ್ರಿ, ನಿಮ್ ಇಡ್ಲಿ ನೀವು ತಗೋರಿ, ನಾ ಮುಂದೆ ಹೋಗ್ತೀನಿ. ಆ ಇಡ್ಲಿ ಅದಾವನ್ರಿ ಇಡ್ಲಿ, ಇಡ್ಲಿ ಅದಾವನ್ರಿ ಇಡ್ಲಿ. ಅಲ್ಲ ನಾವು ಇಡೀ ಊರ್ ಸುತ್ತ ಹಾಕಿದ್ರು ಒಂದ್ ಹಿಡಿ ಯಾರು ಕೊಡ್ಲಿಲ್ಲ ನನಗ್ ಇಡ್ಲಿ. ನಮ್ಮ ಅಪ್ಪ ಹಿಂಗ್ ಹೋದ್ರೆ ಹಿಂಗ್ ಒಂದ್ ಡಬ್ಬಿ ತುಂಬ್ಕೊಂಡ್ ಬರ್ತಾನಲ್ಲ, ಆ ಮಂಗ್ಯನ್ ಮಗ ರೊಕ್ಕ ಹೆಚ್ಚಿಗೆ ಕೊಡ್ತಾನ ಇಲ್ಲ ಅವ್ನ್ ನೋಡ್ಯಾರ ಕೊಡ್ತಾರ. ಇನ್ನ ಗಿಡ್ಡ ಅದನ್ನ ಅಂತ ಕೊಡವಲ್ರಿ. ಇನ್ನೊಂದ್ ಸ್ವಲ್ಪ ಅಡ್ಡಾಡಿ ಕೇಳ್ಕೊಂಡ್ ಬರ್ತೀನಿ. ಇಡ್ಲಿ ಅದಾವನ್ರಿ ಇಡ್ಲಿ, ಇಡ್ಲಿ ಅದಾವನ್ರಿ ಇಡ್ಲಿ,
ಯವ್ವಾ ರೀ, ಆ ಹುಡುಗ ಇದ್ಲಿಗ್ ಬಂದಾನ ಏನ್ರಿ?
ಹ್ಮ್, ಇಡ್ಲಿಗೆ ಬಂದಾನ. ನೀ ಏನ್ ನಕ್ಕೊಂಡ್ ಬಂದಿದಿ? ಹೋಗ ಕಾವ್ ಹಾಕಿಸ್ಕೊಳ್ಳೋದೈತನ? ಏ ನಿನ್ನವನ ಅವ ಬರುದ ಆಟ ತಡ, ನೀ ಯಾ ನಮನಿ ಜಿಗಿದಾಡ್ಕೊಂತ ಬಂದ್ಯಲ್ಲ, ಏನಾಗ್ಯದ ನಿನಗೆ?
ಗಪ್ ಕುಂದ್ರಿ, ಕಾವ್ ಹಾಕ್ಸೋನತ್ತ.
ಅಯ್ಯೋ ಅಯ್ಯೋ ಲೇ, ನಾ ಎಲ್ಲ ನಾಳೆ ಕಾವ್ ಹಾಕ್ತೀನಿ ಸುಮ್ಮನೆ, ಮಂದಿ ಕಡೆಯಿಂದ ಹಾಕ್ಸೋದು ಬೇಡ.
ಮತ್ ಸಂಜೆಕ್ ಊಟ ರೀ.
ಏನಾರ ಮಾಡೋನು, ಸುಮ್ಮನೆ ಊಟ ರೀ ಊಟ ರೀ ಬಡ್ದಾಡ್ಬೇಡ.
ಎಲ್ಲಿತ್ತು ಹುಡುಗ?
ಇಡ್ಲಿ ಅದಾವನ್ರಿ ಇಡ್ಲಿ, ಇಡ್ಲಿ ಅದಾವನ್ರಿ ಇಡ್ಲಿ. ಇಡ್ ಅಣ್ಣಾರ ನಮಸ್ಕಾರ ರೀ.
ಹಾ ನಮಸ್ಕಾರಪ್ಪ.
ಬಾಣ್ಸಕ್ ಬಂದಿದ್ ನೀವೇ ಇಲ್ರಿ?
ಹಾ ನಾನಾ ಕೊಡಲಿ ಬಾಯಿ ತೊಳಸಾಕ್ ಬಂದಿದ್ನಲ್ಲ.
ನಾವೇ ನಾವೇ ರೀ ನಾವೇ ರೀ.
ಓ
ನೀನು
ಹಾ
ನಾ ನೆನಪದಿನೇನ್ರಿ?
ಕೇಳಿದ್ ನಾನವ. ಹಾ
ನಾ ನೆನಪದೀನ್ರಿ?
ಹಾ ನೆನಪದಿರಿಲ್ಲ.
ಹಾ
ಹಾ
ಎಲ್ಲಿ ಏನಾಗ್ಯದ ನಿನಗ? ಅವನ್ ಜೋಡಿ ಮಾತು ಇಲ್ಲ ಅದೀನಿ ಹೇಳ್ತೇನೆ ತಡಿ.
ಏ ಇಡ್ಲಿ ಕೇಳಾಕ್ ಬಂದೀನ್ರಿ.
ಹ್ಮ್, ಇಡ್ಲಿನೂ ಕೇಳಾಕ್ ಬಂದಿದಿ, ಕಾವನು ಹಾಕ್ಸಾಕ್ನು ಬಂದಿದಿ. ಯಾವ್ಲೇ ಇವ ತಂದಿ ಮಗ ಇದನ್ನ ಶುರು ಮಾಡಿದೆ ಏನ?
ಕಾವ್ ಹಾಕಿ ಕೊಡ್ತೀರಿ?
ತಗೊಂಡ್ ಬರ್ರಿ, ಹಾಕಿ ಕೊಡ್ತೀವ್ರಿ.
ಹೌದ್ರಿ
ಹ್ಮ್, ಮತ್ತೆ ಎದಕ್ ಬಂದನವ?
ರೀ.
ನಾವು ನೀನ ಒಂದ್ ನಮನಿ ಕಾವಾಗಿದಿ, ಕಾವಿಯಲ್ಲಿ ಹಾಕಕ್ ಬರ್ತಿಲೆ? ಹೋಗ ಹೋಗ.
ಇಡ್ಲಿದ್ರ ಕೊಡ್ರಿ, ಇಲ್ಲ ಹೋಗಂತ ಹೇಳ್ರಿ.
ಇಡ್ಲಿಲ್ಲ
ರೀ ಕಾವ್ ಹಾಕಿ ಕೊಡ್ತಾರ ಗಪ್ ರೀ.
ಸೋಮ.
ಆಯ್ತಾಳ್ರಿ.
ಏ ಗಪ್ಪ, ನನ್ ಬಲ್ಲಿ ಇಡ್ಲಿ ಅದಾವ.
ಹ್ಞೂನ್ರಿ ಹ್ಞೂನ್ರಿ.
ಒಂದ್ ಡಬ್ಬಿಗೆ ರೊಕ್ಕ ಕೊಡು, ಒಂದ್ ಡಬ್ಬಿಗೆ ರೊಕ್ಕ ಕೊಡ್ಬೇಡ, ನಮಗ್ ಕಾವ್ ಹಾಕಿ ಕೊಡ.
ಹಾ ಹಾಕೊಡ್ತೀನಿ, ತಗೊಂಡ್ ಬರ್ರಿ.
ಹಾ ರೀ, ಇಡ್ಲಿ ಕೊಟ್ಟು ಕಾವ್ ಹಾಕು.
ಹ್ಮ್ ಯಾವ್ರೇನ್ ಕೇಳ್ತೀರಿ ತೊಗೊಂಬರ್ರಿ, ನಾ ಹಾಕೊಡ್ತೀನಿ ಹೋರಿ.
ಹಾ ಅದ ನೋಡವ, ಹಾಕ್ತಾನ ನೋಡವ, ಕಾವ್ ಹಾಕ್ತಾನ ನೋಡು, ಹೋಗು.
ಅಕ್ಕವ್ರ ಕರಿ ಹೇಳ್ರಿ, ಇವ್ರು ನಿಮ್ ಗಂಡ ಏನ್ರಿ?
ಯಪ್ಪ, ಇದನ್ನೇ ನನ್ನ ಗಂಡ ಯಾವಾಗೂ ಹಿಂಗ್ ವಟ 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 ಅನ್ಕೋತ ಕುಂತಿರ್ತೈತ್ ನೋಡ್. ತಾನು ಹೋಗಲ್ಲ ಮನಿ ಬಿಟ್ಟು, ನನಗೂ ಹೋಗಿಸ್ಕೊಡಲ್ಲ.
ಈ ವಿಚಾರ ಮಾಡಕ್ ಹೋಗ್ಬೇಡ್ರಿ, ನಾವ್ ನಾಳೆಗೆ ಊರ್ಗುಂಟಿ ಹಂಗೇನ್ರ ಆದ್ರ ನಾ ಬಂದ್ ಹೇಳ್ತೀನಿ.
ಹ್ಮ್ ಇಲ್ಲಿ ಮಾತಾಡೋದ್ ಬೇಡ, ನಾ ಇದ್ಲಿ ತಗೊಂಬರ್ತೀನಿ ನೋಡ್, ಅಲ್ಲಿ ಮಾತಾಡೋಣ.
ತಗೊಂಬರ್ರಿ, ಜಲ್ದಿ ತಗೊಂಬರ್ರಿ. ಒಂದ್ ಪೀಸ್ ಒಂದ್ ದಿವಸ ಇಸೆ ತಗೊಂಬರ್ರಿ, ಮಾತಾಡೋಣ.
ಹೋಗ್ ಹೋಗ್, ನಾ ತಗೊಂಬರ್ತೀನಿ ಹೋಗು ಎಲ್ಲ.
ಹ್ಮ್ ಆ ಇಡ್ಲಿ ಅದಾವನ್ರಿ ಇಡ್ಲಿ, ಆ ಇಡ್ಲಿ ಅದಾವನ್ರಿ ಇಡ್ಲಿ.
ಏನ್ ಏನ ಗುಣಗುಣ ಸಂಘವ ಅವ ಏನ ಇಡ್ಲಿ ಅದಾವೇನ್ರಿ ಇಡ್ಲಿ ಅದಾವೇನ್ರಿ ಹಿಂಗ್ ಕೈ ಮಾಡ್ಕೊಂತ ಹೋದಲ್ಲ, ಏನ್ ಹಕ್ಕಿಕತ್ತು?
ಅಯ್ಯ ಏನೇ ಇಲ್ ಬಿಡ್ರಿ, ಒಂದ್ ಡಬ್ಬಿ ಒಂದ್ ಡಬ್ಬಿ ಅಂತ ಅನ್ಕೋತ ಸಿಗ್ನಲ್ ಮಾಡ್ಕೋತ ಹೋದನ್ರಿ ಅವ.
ಹ್ಮ್, ಡಬ್ಬೆ ಅಂದ್ ನನವ ಯಾಕೆ ಚಿಮಣ ಅನ್ಲಿಲ್ಲ.
ಹಾ ನಿಮ್ದ್ ಯಾವಾಗೂ ಇದೇ ಕಿರಿಕಿರಿ ನಿಮ್ದು.
ಅವನಿಕಿನ್ ಏನಾರ ಮಾಡ್ಲಪ್ಪ ಅಂತೀನಿ ನಾನು. ಏನೇ ಆಗ್ಲಿ ಇವಳವನಿಕಿನ್ನ ಮನಿಯಿಂದ ನಾ ಹೊರಗೆ ಕಳಿಸಬಾರ್ದು.